ಗುಂಡ್ಲುಪೇಟೆ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಸಾಮಾಜಿಕ ಜಾಲತಾಣಗಳ ಕುರಿತು ಸಂವಾದ ಹಾಗೂ ಗ್ರಾಹಕರ ಸಮಸ್ಯೆಗಳ ಕುರಿತು ಸಂವಾದ ಕಾರ್ಯಕ್ರಮವನ್ನು ಏರ್ಪಡಿಸಲಾಯಿತು. ಈ ಸಂದರ್ಭದಲ್ಲಿ ಶಾಸಕ ಎಚ್.ಎಂ. ಗಣೇಶ್ ಪ್ರಸಾದ್ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ಕಾಲೇಜು ವಾರ್ಷಿಕ ಸಂಚಿಕೆಯಾದ ವರ್ಷಿಣಿ ಪುಸ್ತಕವನ್ನು ಬಿಡುಗಡೆಗೊಳಿಸಲಾಯಿತು.
ನಿರ್ಮಾಣ ಆಗಿದೆ ಅಂತ ಖಂಡಿತವಾಗ್ಲೂ ಅದು ಹೌದು. ಯಾಕಂದ್ರೆ ಇವತ್ತು ಪರಿಸ್ಥಿತಿ ಬದಲಾದಂಗೆ ಬದಲಾದಂಗೆ ಎಲ್ಲೋ ಒಂದ್ ಕಡೆ ನಾವೇ ಟೆಕ್ನಾಲಜಿನ ಮುಂದೆ ತರ್ತಿದೀವಿ, ಇನ್ನೊಂದ್ ಕಡೆ ಅದೇ ಟೆಕ್ನಾಲಜಿಗೆ ನಾವು ಅಡ್ಜಸ್ಟ್ ಆಗಿ ಆಗಿ ಲ್ಯಾಪ್ಟಾಪ್, ಕಂಪ್ಯೂಟರ್ಗೆ ಎಲ್ಲೋ ಒಂದ್ ಕಡೆ ಅದಕ್ಕೆ ನಾವೇ ಮಾರ್ಕೊಂಡಂಗೆ ಆಗ್ಬಿಟ್ಟಿದ್ವಿ. ಯಾಕಂದ್ರೆ ಒಂದು ದಿನ ಒಂದು ಹೊತ್ತು ನೋಡಿದ್ರೆ ಸಮಾಧಾನ ಇಲ್ಲ. ಎಸ್ಪೆಷಲಿ ವೈಯಕ್ತಿಕವಾಗಿ ನನಗೆ ಹೇಳ್ಬೇಕು ಅಂದ್ರೆ ವಾಟ್ಸ್ಆಪ್ ನೋಡ್ತಾನೆ ಇರ್ಬೇಕಾಗ್ತದೆ, ಬರ್ತಾನೆ ಇರ್ತದೆ ಮೆಸೇಜ್ಗಳು. ಸೊ ಹಾಗಾಗಿ ಬಹುಶಃ ಅದರಿಂದ ನಾವೆಲ್ಲ ಸ್ವಲ್ಪ ದೂರನೂ ಇರಬೇಕು. ಜೊತೆಗೆ ಇವತ್ತೇನು ಕನ್ಸ್ಯೂಮರ್ ಅವೇರ್ನೆಸ್ ಅಂದ್ರೆ ಆ ಮೊಬೈಲ್ಗಳನ್ನ ಯಾವ ರೀತಿ ಉಪಯೋಗಿಸ್ಬೇಕು, ಅದರಲ್ಲಿ ಬರ್ತಕ್ಕಂಥ ಸೈಬರ್ ಕ್ರೈಮ್ಗಳು ಯಾವ ತರ ಆಗ್ತವೆ, ಎಲ್ಲಾನು ಸೈಬರ್ ಕ್ರೈಮ್ಗೆ ಕೊಡ್ಲಿಕ್ಕೆ ಆಗಲ್ಲ ಕೆಲ ಸಮಯ. ಯಾಕಂದ್ರೆ ನಾನು ನೋಡಿದ್ದೀನಿ, ತಕ್ಷಣ ಈ ಫೇಸ್ಬುಕ್ ಅಲ್ಲಿ ಬರ್ತಕ್ಕಂಥ ಕಾಮೆಂಟ್ಸ್ಗಳಿರ್ಬೋದು ಅಥವಾ ಟ್ವಿಟರ್ ಇರ್ಬೋದು ಅಥವಾ ಯೂಟ್ಯೂಬ್ಗಳಲ್ಲಿ ಬರುವಂಥ ವಿಡಿಯೋಗಳನ್ನ ಸಡನ್ ಆಗಿ ಕಂಪ್ಲೇಂಟ್ ಕೊಟ್ಟಾಗ ಅದಕ್ಕೆ ಹಿನ್ನೆಲೆ ಸಾಕಷ್ಟು ಇರ್ಬೋದು. ಯಾರ್ಯಾರೋ ಒಂದೊಂದು ಮಿಸ್ಲೀಡ್ ಮಾಡ್ಲಿಕ್ಕೆ ಹಾಕೋದು ಅಥವಾ ಸುಮ್ಮನೆ ಆಟಾಡ್ಸ್ಲಿಕ್ಕೆ ಗಳನ್ನ ಒಂದು ಕಾಮೆಂಟ್ ಮಾಡೋದೆಲ್ಲ ಸರ್ವ ಸಾಮಾನ್ಯ ಈಗ ನೋಡ್ತಾ ಇದ್ದೀವಿ. ಆದ್ರೂ ಬಹುಶಃ ಈಗಿನ ನಮ್ಮ ಪರಿಸ್ಥಿತಿಗಳು, ನಮ್ಮ ಒಂದು ದೇಶ ಯಾವ ತರ ನಡೀತಿದೆ ಅಂತ ನೋಡಿದ್ರೆ ರೆಗ್ಯುಲರ್ ಕಂಪ್ಲೇಂಟ್ಸ್ಗಿಂತ ಸೈಬರ್ ಕಂಪ್ಲೇಂಟ್ಸ್ ಜಾಸ್ತಿ ಆಗುವಂತ ಕಾಲ ದೂರ ಇಲ್ಲ ಅನ್ಕೋತೀನಿ. ಯಾಕಂದ್ರೆ ಜನ ಅಷ್ಟರ ಮಟ್ಟಿಗೆ ಈ ಒಂದು ಇದಕ್ಕೆ ಮಾರೋಗಿದ್ದಾರೆ ಟೆಕ್ನಾಲಜಿ. ಹಂಗಾಗಿ ನಾನು ನಿಮ್ಗೆಲ್ಲ, ಮೊನ್ನೆ ಸೋಮಶೇಖರ್ ಅವರು ನನಗೆ ಕಳೆದ ಒಂದೊಂದು ತಿಂಗಳಿಂದನೇ ಮಾತಾಡಿದಾಗ ಇದೊಂದು ಕಾಲೇಜಲ್ಲಿ ನಾವು ಪ್ರೋಗ್ರಾಮ್ ಮಾಡ್ಬೇಕು ಅಂದಾಗ ನಾನು ಆಯ್ತು ಖಂಡಿತವಾಗ್ಲೂ ಮಾಡಿ ಅಂತ ಹೇಳಿದ್ದೆ. ಅದು ಸಮಯ ಸಿಕ್ಕಿರ್ಲಿಲ್ಲ. ಸೊ ಹಂಗಾಗಿ ಇವತ್ತು ಈ ಕಾರ್ಯಕ್ರಮನ ಇಲ್ಲಿ ಆಯೋಜಿಸಿದ್ವಿ. ಬಹುಶಃ ನೀವೆಲ್ಲ ವಿದ್ಯಾರ್ಥಿಗಳು ಇದ್ರ ಬಗ್ಗೆ ತಿಳ್ಕೊಂಡಿದ್ದೀರಾ ಅಂತ ನಾನು ಭಾವಿಸಿದ್ದೀನಿ. ಜೊತೆಗೆ ಇದು ಹೆಚ್ಚಿನ ಉಪಯೋಗನ ಪಡ್ಕೋಬೇಕು. ಯಾಕಂದ್ರೆ ಇದು ಅರ್ಥ ಆದ್ರೆ ಖಂಡಿತವಾಗ್ಲೂ ನಮ್ಮ ಮನಸ್ಸು ನಮ್ಮ ಕೈಯಲ್ಲಿ ಇರ್ತದೆ. ಜೊತೆಗೆ ನಾವ್ ಯಾವ ರೀತಿ ಅದಕ್ಕೆ ಪ್ರಚೋದನೆ ಆಗಂತ ಇದನ್ನ ಕಾಮೆಂಟ್ಗಳು ಹಾಕೋದಿರ್ಬೋದು ಅಥವಾ ಬೇರೆ ಬೇರೆ ಥರದಲ್ಲಿ ನಮ್ಮನ್ನ ನಾವು ಬಿಗಿ ಮಾಡ್ಕೊಂಡ್ರೆ ಖಂಡಿತವಾಗ್ಲೂ ಯಾವುದೇ ಥರದ ಸಮಸ್ಯೆಗಳಾಗಲ್ಲ ಅಂತ ನಾನಾದ್ರೂ ಭಾವಿಸ್ತೀನಿ. ಹಂಗಾಗಿ ಈ ಒಂದು ಕಾರ್ಯಕ್ರಮನ ಸೋಮಶೇಖರ್ ಅವ್ರ ನೇತೃತ್ವದಲ್ಲಿ ನಡೆಸ್ಕೊಟ್ರು. ನಿಮಗೆ ಇನ್ಸ್ಪೆಕ್ಟರ್ ಕೂಡ ಮಾತಾಡಿ ಸುಮಾರು ವಿಚಾರಗಳನ್ನ ತಿಳಿಸಿದ್ದಾರೆ ಅಂತ ಭಾವಿಸಿದ್ದೀನಿ. ಯಾಕಂದ್ರೆ ಅವ್ರಿಗೆ ಸದಾ ನಿತ್ಯ ಪೊಲೀಸ್ ಇಲಾಖೆಗೆ ಬರ್ತಕ್ಕಂಥ ಕಂಪ್ಲೇಂಟ್ಗಳ ಬಗ್ಗೆ ಅವ್ರಿಗೂ ಸಾಕಷ್ಟು ಅನುಭವ ಇರೋದ್ರಿಂದ ಅವರು ನಿಮ್ಗೆ ಎಲ್ಲ ರೀತಿಯ ವಿಚಾರಗಳನ್ನ ಹೇಳಿದ್ದಾರೆ. ಇದ್ರ ಮುಖಾಂತರ ಈ BSNL ಅವರ ಅಧಿಕಾರಿಗಳು.
ಸೊ ಹಾಗಾಗಿ ನಾನು ಈ ಮುಖಾಂತರ ನಿಮ್ಗೆಲ್ಲ ಹೇಳೋದು ಏನಂದ್ರೆ, ಹೆಚ್ಚು ಜಾಗೃತಿ ನಾವಾಗಿರ್ಬೇಕು. ನಾವು ಸುಮ್ಮನೆ ಅದನ್ನ ಉಡಾಫೆ ಮಾಡೋದು ಅಥವಾ ನಾವು ನೆಗ್ಲೆಕ್ಟ್ ಮಾಡೋದು ಆ ತರ ಮಾಡಿದ್ರೆ ಖಂಡಿತವಾಗ್ಲೂ ಸಮಸ್ಯೆಗಳು ಜಾಸ್ತಿ ಆಗ್ತವೆ. ಹಂಗಾಗಿ ನಮ್ಮ ವಿಚಾರದಲ್ಲಿ ನಾವೇ ಹೆಚ್ಚಿನ ಜಾಗೃತಿ ವಹಿಸಿದ್ರೆ ಖಂಡಿತವಾಗ್ಲೂ ಅನುಕೂಲ ಆಗ್ತದೆ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಶುಭಾಶಯಗಳು ಕೋರ್ತಾ, ಈಗಾಗಲೇ ಸಮಯ ಸಾಕಷ್ಟು ಆಗಿದೆ, ಯಾರು ಊಟ ಮಾಡಿಲ್ಲ ಅಂತ ಹೇಳಿದ್ದಾರೆ. ಸೊ ಹಂಗಾಗಿ ನಾನು ಹೆಚ್ಚಿನ ಸಮಯ ತಗೊಳಕ್ ಹೋಗಲ್ಲ. ಮುಂದಿನ ದಿನಗಳಲ್ಲಿ ನಿತ್ಯ ನಿಮ್ಮ ಕಾಲೇಜ್ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿರ್ತೀನಿ. ಇವತ್ತು ವಾರ್ಷಿಣಿ ಅನ್ನೋ ಒಂದು ಕಾಲೇಜ್ ಮ್ಯಾಗಝೈನ್ ಕೂಡ ಬಿಡುಗಡೆ ಮಾಡಿದ್ವಿ. ಖಂಡಿತವಾಗ್ಲೂ ವಿದ್ಯಾರ್ಥಿಗಳ ಪ್ರತಿಭೆ ಮತ್ತೆ ಇಲ್ಲಿಯ ಶಿಕ್ಷಕರ ಒಂದು ಅವರಿಗೆ ಸಪೋರ್ಟ್ ಎಲ್ಲಾನು ಆ ಬುಕ್ ಅಲ್ಲಿ ಮಾಡಿ ಬರೆದಿರ್ತಾರೆ. ಜೊತೆಗೆ ಇವತ್ತು ಕಾಲೇಜಿನ ವಿಚಾರಕ್ಕೆ ಬಹುಶಃ ಬಂದ ತಕ್ಷಣ ನಾನು ನಿಮ್ಮ ಇವ್ರನ್ನ ಕೇಳಿದೆ, ಲೆಕ್ಚರರ್ ಅವ್ರನ್ನ, ಬಸ್ ಪ್ರಾಬ್ಲಮ್ ಏನಾಗಿದೆ ಅಂತ. ಒಂದು ತಕ್ಕ ಮಟ್ಟಿಗೆ ಸಮಾಧಾನಕವಾಗಿದೆ, ಬಟ್ ಸ್ಟಿಲ್ 100% ಸಾಲ್ವ್ ಆಗಿಲ್ಲ ಅಂದ್ರು. ಖಂಡಿತವಾಗ್ಲೂ ಮಾಡ್ಕೊಳ್ಳೋಂಥ ಏನಾದ್ರು ಒಂದು ವ್ಯವಸ್ಥೆ ಮಾಡ್ತೀನಿ. ಅವರು ಈಗ ಬಸ್ ಶೆಲ್ಟರ್ ಕೇಳಿದ್ದಾರೆ. ನಾನು ನನ್ನ ಅನುದಾನದಲ್ಲಿ ಮುಂದಿನ ದಿನಗಳಲ್ಲಿ ಇನ್ನೊಂದು ನಮ್ಗೆ ಏನು ಅನುದಾನ ಬರ್ತದೆ ಅದ್ರಲ್ಲಿ ಮಾಡ್ಕೊಳ್ಳೋಂಥ ಕೆಲಸ ಮಾಡ್ತೀನಿ. ಸೊ ಬಹುಶಃ ನಿಮ್ಗೆ ಬಸ್ ಶೆಲ್ಟರ್ ಅಲ್ಲಿ ಆದ್ರೆ ಕೂಡ ಅಲ್ಲಿ ಆಗಿದ್ರೆ ನಿಮ್ಗೆ ಖಂಡಿತವಾಗ್ಲೂ ಬಸ್ನ ನಿಲ್ಸೋ ಕೆಲಸ ಮಾಡ್ತಾರೆ. ಈಗಾಗ್ಲೇ ಅಶ್ವಮೇಧ ಅಂತ ಏನ್ ಬಸ್ ಇದೆ ಅದು ಇಡೀ ಸ್ಟೇಟ್ ಅಲ್ಲಿ ಎಲ್ಲೂ ನಿಲ್ಸಲ್ಲ, ಅಂದ್ರೆ ಅದು ರಿಕ್ವೆಸ್ಟ್ ಸ್ಟಾಪ್ ಇಲ್ಲ ಅದಕ್ಕೆ. ಸೊ ಹಾಗಾಗಿ ಅದ್ರ ಬಗ್ಗೆ ಸಾಕಷ್ಟು ಶಾಸಕರುಗಳು ಚರ್ಚೆ ಮಾಡಿದ್ದಾರೆ. ಅದನ್ನ ಮಾಡ್ಲಿಕ್ಕೆ ಅವಕಾಶ ಇಲ್ಲ, ಅದನ್ನ ಎಕ್ಸ್ಪ್ರೆಸ್ ಅಂತಾನೆ ಬಿಟ್ಟಿರೋದ್ರಿಂದ ಆ ಒಂದು ಬಸ್ ನಿಂತ್ಕೊಳ್ಳಿಕ್ ಆಗಲ್ಲ. ಖಂಡಿತವಾಗ್ಲೂ ನಾನು ಬರ್ಬೇಕಾದ್ರೆ ರಸ್ತೆ ನೋಡಿದೀನಿ. ಹಂತ ಹಂತವಾಗಿ ನಮ್ಗೆ ಏನು ಅನುದಾನ ಬರ್ತದೆ ಅನುದಾನದಲ್ಲಿ ಮಾಡ್ಕೊಳ್ಳೋಂಥ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ, ಇನ್ನೊಂದು ದೊಡ್ಡ ರಿಕ್ವೆಸ್ಟ್ ಇದೆ ಪ್ರಿನ್ಸಿಪಲ್ ಅವ್ರದ್ದು, ಕಾಂಪೌಂಡ್ ಮಾಡಿಸ್ಕೊಡ್ಬೇಕು ನಮ್ಮ ಕಾಲೇಜ್ ಸುತ್ತ ಅಂತ. ಅದು ಹೆಚ್ಚಿನ ಅನುದಾನ ಬೇಕಾಗಿರೋಂಥ ವಿಚಾರ. ಯಾಕಂದ್ರೆ ರೋಡ್ಗಾದ್ರೂ ನಾವು ಒಂದು 50-60 ಲಕ್ಷದಲ್ಲಿ ಏನಾದ್ರು ಮಾಡ್ಬೋದು. ಬಹುಶಃ ಕಾಂಪೌಂಡ್ಗೆ 1-1.5 ಕೋಟಿ ಮೇಲೆ ದುಡ್ಡು ಬೇಕಾಗಿದೆ. ನಾನು ನೋಡಿ ಹಾಕೊಳ್ಳೋಂಥ ಕೆಲಸ ಮಾಡ್ತೀನಿ. ಯಾಕಂದ್ರೆ ನನಗೆ ಭಾರಿ ಖುಷಿ ಆಗಂಥದ್ದು ಏನಂದ್ರೆ, ಈ ಕಾಲೇಜು ಈ ಒಂದು ಒಳ್ಳೆ ಪ್ರಶಾಂತವಾದ ಜಾಗದಲ್ಲಿ ಇರೋಂಥದ್ದು. ಸೊ ಇಲ್ಲಿ ಯಾವುದೇ ಥರದ ಬೇರೆ ಬೇರೆ ಗಲಾಟೆಗಳಾಗ್ಲಿಕ್ಕೆ ಅವಕಾಶ ಕೊಡಬಾರ್ದು ಅನ್ನೋ ದೃಷ್ಟಿಯಿಂದ ಅವ್ರು ಕಾಂಪೌಂಡ್ ಕೇಳ್ತಿದ್ದಾರೆ. ಖಂಡಿತವಾಗ್ಲೂ ಮಾಡ್ಕೊಳ್ಳೋಂಥ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ, ಮುಂದಿನ ವರ್ಷದಿಂದ ವಿದ್ಯಾರ್ಥಿಗಳು ಹೆಚ್ಚಾಗ್ಲಿ ಅಂತ ನಾನು ಆಸೆ ಪಡ್ತೀನಿ. ಯಾಕಂದ್ರೆ ಬಸ್ಸು ಸೌಕರ್ಯ ಇಲ್ಲದಿರೋದ್ರಿಂದ ವಿದ್ಯಾರ್ಥಿಗಳ ಅಡ್ಮಿಷನ್ ಆಗ್ತಿಲ್ಲ ಅಂತ ಒಂದು ಕಂಪ್ಲೇಂಟ್ ಬರ್ತಿತ್ತು. ಈಗ 700 ಜನ ಇದ್ದಾರೆ ಅನ್ಸುತ್ತೆ, ಈಗ 700 ಇದ್ದಾರೆ, 800 ಇದ್ದಾರೆ. ಸೊ 1000ಕ್ಕೆ ಹೆಚ್ಚು ಆಗ್ಲಿ ಅಂತ ಹೇಳ್ತಾ, ಇಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಯಾರೇ ಆಗಿರ್ಲಿ, ನಿಮ್ಮ ಶಿಕ್ಷಕರೇ ಆಗಿರ್ಬೋದು, ನಾವುಗಳೇ ಆಗಿರ್ಬೋದು, ಎಲ್ಲ ಕಾಲೇಜ್ ದಿನಗಳನ್ನೇ ಮುಗಿಸಿ ಇವತ್ತು ನಿಮ್ ಜೊತೆ ಬಂದು ಇಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಆಗೋದು. ಸೊ ಹಂಗಾಗಿ ಕಾಲೇಜ್ ದಿನಗಳೇನಿದೆ ಅದು ಒಳ್ಳೆ ಗೋಲ್ಡನ್ ಪೀರಿಯಡ್. ಯಾಕಂದ್ರೆ ನಾವು ನೋಡ್ದಂಗೆ ಈಗ ನಮ್ಗಿರೋ ಅಂತ ಅದೇ ಹೇಳದ್ನಲ್ಲ, ಈಗ ನಾನು ಇಲ್ಲಿ ಬಸ್ ಕೇಳ್ಬೇಕು, ನೆಕ್ಸ್ಟ್ ಯಾವ್ದಾದ್ರು ಬೇರೆ ಊರಿಗೆ ಹೋದಾಗ ರಸ್ತೆಗಳು ಕೇಳ್ತಾರೆ ಅಥವಾ ನೀರಿನ ಸೌಕರ್ಯಗಳು ಕೇಳ್ತಾರೆ. ಆದ್ರೆ ಕಾಲೇಜಲ್ಲಿ ಇದ್ದಂಥ ಸಮಯ ಏನಿದೆ ಅದು ಯಾವಾಗಲೂ ಗೋಲ್ಡನ್ ಪೀರಿಯಡ್. ಇವತ್ತು ನಾವು ನಮ್ಮ ಕಾಲೇಜಿನ ಸ್ನೇಹಿತರುಗಳೆಲ್ಲ ಸೇರಿದಾಗ ಅದೇ ಅನ್ಕೋತಿರ್ತೀವಿ, ಎಂತ ತಲೆನೋವು ಆಗೋಗಿದೆ ಜೀವನ, ದಿನ ಇದ್ರೆ ಅವ್ರವ್ರದ್ದು ಎಲ್ಲಾರ್ದು ಬಿಸ್ನೆಸ್ ಮಾಡೋರ್ಗೆ ಅವ್ರದ್ದು ಕೆಲ್ಸಕ್ಕೆ ಹೋಗೋರು ಅವ್ರದ್ದೇ ಸಮಸ್ಯೆಗಳು. ಹಂಗಾಗಿ.